ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಒಂಬತ್ತರ PROMO. ತನ್ನ ಸ್ವಾರ್ಥಕ್ಕೋಸ್ಕರ ಅಸಹಾಯಕ ಹುಡುಗಿಯ ಪರಿಸ್ಥಿತಿಯನ್ನು ಎನ್ಕ್ಯಾಶ್ ಮಾಡಲು ಹೊರಟ ಭವಿಷ್ಗೆ ಅದು ಹೇಗೆ ಆ ಹುಡುಗಿ ಚಳ್ಳೆಹಣ್ಣು ತಿನ್ನಿಸುತ್ತಾಳೆ? ತಾನು ಕೊಟ್ಟ ದುಡ್ಡಿಗೆ ಬದಲಾಗಿ ಹುಡುಗಿಯ ಕೈಯಿಂದ ಅವನಿಗೆ ಸಿಕ್ಕಿದ ಬಹುಮಾನವಾದರೂ ಏನು? ಆ ಹುಡುಗಿಯ ಮೇಲೆ ದ್ವೇಷ ಸಾಧಿಸುತ್ತಾನಾ ಭವಿಷ್ ತೇಜಸ್ವಿ ಅಗ್ನಿಹೋತ್ರಿ? ಹಾಗಾದರೆ ಆ ಹುಡುಗಿ ಯಾರು? ಅವಳ ಹೆಸರೇನು? ಭವಿಷ್ ಹಾಸ್ಪಿಟಲ್ನಲ್ಲಿ ಆ ಹುಡುಗಿಯ ಸ್ವಲ್ಪ ಹಿಂದೆ ನಡೆದುಕೊಂಡು ಬರುತ್ತಿದ್ದ. ಅವಳನ್ನ ಸೇಫ್ ಆಗಿ ಹಾಸ್ಪಿಟಲ್ ಒಳಗೆ ತಲುಪಿಸುವುದಷ್ಟೇ ಅವನ ಕೆಲಸ ಆದ್ದರಿಂದ ಅವನು ಹಿಂದುಳಿದಿದ್ದಾನೆ. ಇನ್ನು ಕೆಲವೇ ಕ್ಷಣದಲ್ಲಾದರೂ ಅವನು ಹೊರಟು ಹೋಗಬಹುದು. ಅವಳು ಮತ್ತೆ ತನ್ನ ಸೆಲ್ ಫೋನ್ ತೆಗೆದು ದುಡ್ಡು ಹೊಂದಿಸಲೋಸ್ಕರ ಯಾರಿಗೋ ಕಾಲ್ ಮಾಡಿದಳು. ಅತ್ತ ಕಡೆಯವರು ಕಾಲ್ ಸ್ವೀಕರಿಸುತ್ತಲೇ ಇಲ್ಲ. ಮತ್ತೆ ನಿರಾಸೆಯಾಯಿತು ಹುಡುಗಿಗೆ. ಪಾಪ ತುಂಬಾ ಕಷ್ಟಪಡುತ್ತಿದ್ದಾಳೆ. ಅವನು ತಂದೆಯ ಮಾತನ್ನು ನೆನಪು ಮಾಡಿಕೊಂಡಿದ್ದ. ಇನ್ನು ಒಂದು ತಿಂಗಳಿನಷ್ಟು ಕಾಲಾವಕಾಶ ಉಳಿದಿತ್ತು. ಯೋಚಿಸುತ್ತಿದ್ದವನ ತಲೆಯಲ್ಲಿ ಏನೋ ಪ್ಲಾನ್ ಹೊಳೆದಿತ್ತು. ತನ್ನ ಪ್ಲಾನನ್ನು ಕಾರ್ಯರೂಪಕ್ಕೆ ತರಲು ಈ ಹುಡುಗಿಯೇ ಸರಿ. ಬಡವರು, ತನ್ನ ಕೆಲಸವಾದ ಬಳಿಕ ಇವಳನ್ನು ಬಿಟ್ಟರೂ ಕೇಳುವವರು ಹೇಳುವವರು ಯಾರೂ ಇಲ್ಲವಲ್ಲ. ಹಾಗೊಂದು ವೇಳೆ ಪ್ರಶ್ನಿಸಿದಲ್ಲಿ ಬಾಂಡ್ ಪೇಪರ್ ಇದೆಯಲ್ಲ ಮನದಲ್ಲೇ ಲೆಕ್ಕ ಹಾಕುತ್ತಿದ್ದವನಿಗೆ ನಡಿಗೆ ನಿಧಾನವಾಗಿತ್ತು. ಹುಡುಗಿ ಮುಂದೆ ಸಾಗಿದ್ದಳು. ಹೌದು, ಅದೇ ಸರಿ ಎಂಬ ನಿರ್ಧಾರಕ್ಕೆ ಬಂದವನು ತನ್ನ ನಡಿಗೆಯನ್ನು ಚುರುಕುಗೊಳಿಸಿದ ಭವಿಷ್. ದಾಪುಗಾಲಿಕ್ಕುತ್ತಾ ಬಂದವನು ಕೆಲವೇ ಕ್ಷಣದಲ್ಲಿ ಅವಳ ಸಮೀಪವೇ ಬಂದಾಗ ಆಗಿನ ಕಹಿ ಘಟನೆ ನೆನಪಾಗಿ ಬೆಚ್ಚಿಬಿದ್ದಿದ್ದಳು ಹುಡುಗಿ. ನಾನು ನಿಮಗೆ ದುಡ್ಡು ಕೊಡೋಕೆ ರೆಡಿ ಇದ್ದೀನಿ. ಆದರೆ ಅದಕ್ಕೆ ನನ್ನದೊಂದು ಕಂಡೀಷನ್ ಇದೆ. ನಂದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ಒಂದು ಕೊಟ್ಟು ಒಂದು ತೆಗೆದುಕೊಳ್ಳೋದು. ನೀವು ಸ್ಟಾಂಪ್ ಪೇಪರ್ ಮೇಲೆ ನಾನು ನಿಮಗೆ ಹಾಕೋ ಕಂಡೀಷನ್ಗೆ ಓಕೆ ಅಂತ ಸೈನ್ ಮಾಡಿ ನನಗೆ ಕೊಡಬೇಕು. ಇದು ಒಂಥರ ಸಾಲದ ಮರುಪಾವತಿ. ನೀವು ಒಪ್ಪಿಕೊಳ್ಳುವ ಹಾಗಿದ್ರೆ ನಾಳೆ ಬೆಳಿಗ್ಗೆನೇ ನಿಮಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ. ನೀವು ಪೇಪರ್ ಓದಿ ನೋಡಿ, ನಿಮಗೆ ಅದು ಓಕೆ ಅಂದರೆ ಸೈನ್ ಮಾಡಬಹುದು, ಇಲ್ಲ ಅಂದರೆ ದುಡ್ಡು ಇಲ್ಲ. ಪಾಪ ಹುಡುಗಿಗೆ ಅರ್ಜೆಂಟ್ ದುಡ್ಡು ಬೇಕಾಗಿತ್ತಲ್ಲ. ಹತ್ತು ಲಕ್ಷಕ್ಕೆ ಇಂಟರೆಸ್ಟ್ ಸೇರಿಸಿ ಕೇಳ ಹೇಳಬಹುದು. ಅವಳಿಗೀಗ ತಂದೆಯ ಆರೋಗ್ಯ, ಅವರ ಜೀವವೇ ಮುಖ್ಯವಾಗಿತ್ತು. ಆದ್ದರಿಂದ ಅವಳು ಒಪ್ಪಿಕೊಂಡಳು. ಅವಳು ದುಡ್ಡಿನ ರೂಪದಲ್ಲಿ ಎಂದು ಅಂದುಕೊಂಡಿದ್ದರೆ ಅವನಿಗೆ ಬೇಕಾದ್ದು ದುಡ್ಡಲ್ಲ, ಬದಲಾಗಿ ಅವಳೇ ಬೇಕಾಗಿದ್ದಳು. ಆದರೆ ಪಾಪದ ಹುಡುಗಿಗೆ ಅದೇನೂ ಗೊತ್ತೇ ಆಗಿರಲಿಲ್ಲ. ನಾಳೆ ನಾನು ದುಡ್ಡಿನ ಜೊತೆಗೆ ಒಂದು ಸ್ಟಾಂಪ್ ಪೇಪರ್ ತಂದು ಕೊಡ್ತೀನಿ. ನೀವದಕ್ಕೆ ಸೈನ್ ಮಾಡಿದ ತಕ್ಷಣವೇ ಹಾಸ್ಪಿಟಲ್ ಬಿಲ್ ಕಟ್ತೀನಿ. ಆಯಿತು, ಹುಡುಗಿ ಒಪ್ಪಿಕೊಂಡಿದ್ದಳು. Thank you for watching.